ಇದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ನಾನು ಜರ್ದೋಸಿ ವರ್ಕನ್ನು ಹೇಳ್ಕೊಟ್ಟಿದ್ದೆ. ಈಗ ನಾನು ಕಟ್ ಬೀಡ್ ವರ್ಕು ನೋಡ್ತಾ ಇದ್ದೀರಾ. ಇದರಲ್ಲಿ ನಾನಾ ರೀತಿ ಸುಮಾರು ಟೈಪ್ಸ್ ಬರುತ್ತೆ ಕಟ್ ಬೀಡ್ ವರ್ಕ್ಸು. ಇದರಲ್ಲಿ ಚೈನ್ ಸ್ಟಿಚ್ಚನ್ನು ಹೇಗೆ ಹಾಕೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ಇದ್ರ ಸ್ಟೆಪ್ ಬೈ ಸ್ಟೆಪ್ಪು ಯಾವ ಡಿಸೈನ್ ಎಲ್ಲ ಇದರಲ್ಲಿ ಮಾಡ್ಬೋದು ಅಂತಲೂ ಮುಂದಿನ ವೀಡಿಯೋಸ್ಗಳಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ವೀಡಿಯೋನ ಮಿಸ್ ಮಾಡದಂತೆ ನೋಡಿ. ಇವೆಲ್ಲ ಯೂಸ್ ಮಾಡೋದ್ರಿಂದ ನಮಗೆ ತುಂಬಾ ವರ್ಕ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ನಾವು ಆಟೋಮೆಟಿಕಲಿ ನಮಗೆ ನೀಟಾಗಿ ವರ್ಕು ಬಂದಂಥ ಟೈಮಲ್ಲಿ ಖಂಡಿತವಾಗ್ಲೂ ಇದು ನಮಗೆ ಕಸ್ಟಮರ್ಗೆ ಇಷ್ಟ ಆಗುತ್ತೆ. ಈಗ ಟ್ರೆಂಡಲ್ಲಿರುವಂಥ ಕ ಏನು ನಾವು ಡಿಸೈನನ್ನು ಮಾಡ್ತೀವಲ್ಲ, ಅದು ತುಂಬಾ ಟ್ರೆಂಡಲ್ಲಿರುವಂಥದ್ದು. ಈ ಕಟ್ ಬೀಡನ್ನು ಯೂಸ್ ಮಾಡಿ ನಾವು ಥ್ರೆಡ್ ವರ್ಕ್ಗಿಂತನೂ ಹೆಚ್ಚಾಗಿ ನೋಡ್ತಾ ಇದ್ದೀರಾ ಎಷ್ಟು ಶೈನಿಂಗ್ ಇದೆ. ಇದೆಲ್ಲ ತುಂಬಾ ಇಷ್ಟಪಟ್ಟು ಹಾಕಿಸ್ಕೊತಾರೆ. ಅದಕ್ಕೋಸ್ಕರ ಇದನ್ನು ಮಿಸ್ ಮಾಡ್ದಂತೆ ನೋಡಿ ಅಂತ ಹೇಳ್ತಾ ಬನ್ನಿ. ಸಾವಿರಾರು ರೂಪಾಯಿ ಸಂಪಾದನೆ ಮಾಡ್ಬೋದು ನಾವು. ಈಗ ಥ್ರೆಡ್ ವರ್ಕ್ ಮಾಡಿದ್ರೆ ಕಡಿಮೆ ಚಾರ್ಜು, ಆದರೆ
ವರ್ಕ್ ಅಂತ ಮಾಡ್ತೀವಿ ನೋಡಿ. ಬೀಡು ಇದು ಗ್ಲಾಸ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು. ಬನ್ನಿ, ಇದಕ್ಕೆ ತುಂಬಾ ಕಾಸ್ಟ್ ಇದೆ. ಇದನ್ನು ಚೈನ್ ಸ್ಟಿಚ್ಚಲ್ಲಿ ಯಾವ ರೀತಿ ನಾವು ಯೂಸ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ಬಿಗಿನರ್ಸ್ಗೋಸ್ಕರ. ತುಂಬಾ ನೀವು ಯಾವುದೇ ಬ್ರೈಡಲ್ ವರ್ಕ್ ಮಾಡಬೇಕಾದ್ರೂ ಇದನ್ನು ಎಲ್ಲದರಲ್ಲೂ ಆ್ಯಡ್ ಮಾಡಬೇಕಾಗತ್ತೆ ನೋಡಿ. ಈ ರೀತಿ ದಾರ ಎಳ್ಕೊಂಡು ಸೇಮ್ ಚೈನ್ ಸ್ಟಿಚ್ ಯಾವ ರೀತಿ ಮಾಡ್ತೀವೋ ಆ ರೀತಿಯೇ ಮಾಡೋದು. ನಾನು ಈಗ ಏನು ವರ್ಕ್ ಮಾಡ್ತಾ ಇದ್ದೀವಲ್ಲ ಅದೇ ನೀಡಲಲ್ಲೇ ನಾನು ಮಾಡ್ತಾಯಿದ್ದೀನಿ. ಇಲ್ಲ ಇಲ್ಲ ಅಂದರೆ ಬೀಡ್ಸ್ ಹಾಕ್ತೀವಿ ನೋಡಿ, ಅದರಲ್ಲೂ ಮಾಡ್ಬೋದು ಇದನ್ನು, ಏನು ತೊಂದರೆ ಇಲ್ಲ. ನಾನು ಒಂದೊಂದೇ ನಿಮಗೆ ಬಿಗಿನರ್ಸ್ ಆಗಿರೋದ್ರಿಂದ ಒಂದೊಂದೇ ಬೀಡನ್ನು ಹಾಕ್ಬೇಕಂದ್ರೆ ನೋಡಿ, ಅದಕ್ಕೋಸ್ಕರ ನಾನು ಇದರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ಈ ರೀತಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಇದನ್ನು ಈ ರೀತಿ ಆ್ಯಡ್ ಮಾಡ್ಕೊಳ್ಳೋದು. ಜಾಸ್ತಿ ಇದ್ದಾಗ ಈ ರೀತಿ ಆ್ಯಡ್ ಮಾಡ್ಕೊಂಡ್ರೆ ನಡೆಯುತ್ತೆ ನೋಡಿ. ಒಂದು ಬಟ್ಲಿಗೆ ಹಾಕೊಂಡು ಅದನ್ನು ನಾವು ಬೀಡನ್ನು ಆ್ಯಡ್ ಮಾಡ್ಕೊತೀವಲ್ಲ ಅದೇ ರೀತಿ ಮಾಡ್ಕೊಂಡ್ರೂ ಆಗುತ್ತೆ. ಪುನಃ ಇಲ್ಲಿಂದ ಇಲ್ಲಿಗೆ ಇದನ್ನು ಲಾಕ್ ಮಾಡ್ಕೋಬೇಕು ನೋಡಿ. ಈ ರೀತಿ ಲಾಕ್ ಮಾಡ್ಕೊಳ್ಳೋಣ. ಒಂದೊಂದೇ ಒಂದೊಂದೇ ತಗೊಂಡು ಇದನ್ನು ಈ ರೀತಿ ಲಾಕ್ ಮಾಡ್ಕೋಬೇಕು ನೋಡಿ. ಈ ರೀತಿ ಲಾಕ್ ಮಾಡ್ಕೊಂಡ್ರೆ ನೋಡ್ತಾ ಇದ್ದೀರಲ್ಲ, ಚೈನ್ ಸ್ಟಿಚ್ ಸೂಪರಾಗಿ ಬರುತ್ತೆ. ಇದನ್ನು ಯಾವ್ಯಾವ ಡಿಸೈನ್ಗೆ ಆ್ಯಡ್ ಮಾಡ್ತೀವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ಫಸ್ಟು ನೀವು ಇದು ಬೇಸಿಕ್ ಏನಿದೆ ಚೈನ್ ಸ್ಟಿಚ್ಚನ್ನು ಕಲಿಬೇಕಾಗತ್ತೆ ಸ್ಟಾರ್ಟಿಂಗ್ ಆಗಿರೋದ್ರಿಂದ. ಫಸ್ಟು ಸ್ಟಾರ್ಟಿಂಗಲ್ಲಿ ಬೇಸಿಕನ್ನು ಇದನ್ನು ಚೈನ್ ಸ್ಟಿಚ್ ಯಾವ ರೀತಿ ಹಾಕೋದು ಅಂತ ನೀವು ತಿಳ್ಕೊಂಡ್ರೆ ಇದರಿಂದ ಯಾವೆಲ್ಲ ಡಿಸೈನನ್ನು ಮಾಡ್ಬೋದು ಅನ್ನೋದೊಂದು ಐಡಿಯಾ ಬರುತ್ತೆ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಇದು ಡಿಸೈನನ್ನು ಯಾವ ರೀತಿ ಮಾಡ್ಬೋದು, ಲೀವ್ಸ್ ಡಿಸೈನ್ ಆಗ್ಬೋದು, ಫ್ಲವರ್ ಡಿಸೈನ್ ಆಗ್ಬೋದು, ಯಾವ ರೀತಿ ಮಾಡ್ಬೋದು ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತೋರಿಸ್ಕೊಡ್ತೀನಿ. ಈಗ ನಾನು ಏನು ಮಾಡ್ತಾಯಿದ್ದೀನಲ್ಲ ಅದೇ ರೀತಿ ಈ ಕಟ್ ಬೀಡನ್ನು ತಗೊಬಂದು ಇವೆಲ್ಲ ಗ್ರಾಮ್ಸ್ ಲೆಕ್ಕದಲ್ಲಿ ಸಿಗುತ್ತೆ. ಸ್ಟಾರ್ಟಿಂಗ್ ಆಗಿರೋದ್ರಿಂದ ನೀವು ಜಾಸ್ತಿ ತಗೊಳ್ಳೋದು ಬೇಡ. ಒಂದು ಇಪ್ಪತ್ತು ರೂಪಾಯಿಗೆ ಮೂವತ್ತು ರೂಪಾಯಿಗೆ ಎಷ್ಟು ಒಂದು ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ತಗೊಂಡು, ಯಾಕೆಂದರೆ ಸ್ವಲ್ಪ ತೂಕನೂ ಬರುತ್ತೆ, ಒಂದಷ್ಟು ತಗೊಂಡು ನೀವು ಪ್ರಾಕ್ಟೀಸನ್ನು ಮಾಡಬೇಕಾಗತ್ತೆ. ಪ್ರಾಕ್ಟೀಸ್ ಚೆನ್ನಾಗಿ ಆದ ನಂತರ ನೀವು ಡಿಸೈನ್ಗೆ ಬೇಕಂದರೆ ನೀವೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಆಗಿದೆ ಡಿಸೈನ್ ಮಾಡ್ತೀವಿ ಅಂದಾಗ ನೀವು ಇದನ್ನು ಹೆಚ್ಚಾಗಿ ಈಗ ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ಆದರೆ ದುಡ್ಡು ಜಾಸ್ತಿ ಆಗುತ್ತೆ. ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಆ ರೀತಿ ತಗೊಂಡು ತೆಗೆದಿಟ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ನೋಡಿದ್ರಲ್ಲ, ಇದು ಸೇಮ್ ನಾವೇನು ಚೈನ್ ಸ್ಟಿಚ್ಚನ್ನು ಮಾಡ್ತೀವೋ ಅದೇ ರೀತಿ ಚೈನ್ ಸ್ಟಿಚ್ಚನ್ನು ಇದು ಸೇಮ್ ಮಾಡೋದು, ಆದರೆ ಥ್ರೆಡ್ ಒಳಗೆ ಈ ಬೀಡ್ ಹೋಗುತ್ತೆ ಅಷ್ಟೇ. ಅದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ನೋಡಿದ್ರೆ ಅನಿಸುತ್ತೆ, ನೋಡಿದ ತಕ್ಷಣ ಮಾಡ್ಬೋದು ಅಂತ. ಪ್ರಾಕ್ಟೀಸ್ ಇಲ್ಲ ಅಂದರೆ ಇದು ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಒಬ್ಬರು ಕೇಳಿದ್ರಿ ಒಂದು ಬೇಸಿಕ್ ಸ್ಟಿಚ್ಚನ್ನು ಎಷ್ಟು ಸತಿ ಪ್ರಾಕ್ಟೀಸ್ ಮಾಡಬೇಕು ಅಂತ. ಅದು ಇಷ್ಟು ಸತಿ ಅಷ್ಟು ಸತಿ ಅಂತ ಇಲ್ಲ. ಕೆಲವರು ಬೇಗ ಅದನ್ನು ಕ್ಯಾಚ್ ಮಾಡ್ಕೊತಾರೆ, ಕೆಲವ್ರಿಗೆ ನಿಧಾನವಾಗಿ ಬರುತ್ತೆ. ಅದಕ್ಕೋಸ್ಕರ ಒಂದು ವಿಷಯನ ತಿಳ್ಕೊಬೇಕಾದ್ರೆ ಅವರವರ ಕೆಪಾಸಿಟಿ ಮೇಲೆ ಅದು ಅನುಗುಣ ಆಗಿರುತ್ತೆ. ಅದಕ್ಕೋಸ್ಕರ ನೀವು ನಿಮ್ಮ ಕೆಪಾಸಿಟಿ ಅಂದರೆ ನಿಮಗೆ ಎಷ್ಟು ಮಾಡೋ ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ಕಂಫರ್ಟಬಲ್ ಅನಿಸುತ್ತೆ ನೋಡಿ, ಅಲ್ಲಿವರೆಗೂ ಪ್ರಾಕ್ಟೀಸ್ ಮಾಡಿ. ಇದೇನು ಅಳತೆ ಏನಿಲ್ಲ, ಇಷ್ಟೇ ಸತಿ ಮಾಡಬೇಕು ಅಷ್ಟೇ ಸತಿ ಮಾಡಬೇಕು ಅಂತ ನೋಡಿದ್ರಲ್ಲ. ಈಗ ಇದಿಷ್ಟು ಚೈನ್ ಸ್ಟಿಚ್ ಈಗ ರೆಡಿಯಾಗಿದೆ. ಇದನ್ನು ಈ ನೆಕ್ ಲೈನ್ಗೆ ಮತ್ತು ಸ್ಲೀವ್ಸ್ ಹತ್ರ ಡಿಸೈನ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇದರ ಡಿಸೈನನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಪ್ರಾಕ್ಟೀಸ್ ನೀಟಾಗಿ ಮಾಡಿದ್ರೆ ನಿಮಗೆ ತುಂಬಾ ಬ್ರೈಡಲ್ ವರ್ಕ್ ಮಾಡುವಾಗ ತುಂಬಾ ಹೆಲ್ಪ್ ಆಗುತ್ತೆ. ಈಗ ಇದಕ್ಕೆ ನಾನು ಹೆಣ್ಣಾಟನ್ನು ಹಾಕ್ತಾಯಿದ್ದೀನಿ. ಮೇಯ್ನಾಗಿ ಇದನ್ನು ನೀಟಾಗಿ ತಿಳ್ಕೊಳ್ಳಿ ನೋಡಿ, ಈ ದಾರದೊಳಗಡೆಯಿಂದ ಇದನ್ನು ಈ ರೀತಿ ಎಳ್ಕೋಬೇಕು. ನೋಡಿ ಲಾಕ್ ಆಗಿದೆ. ಈಗ ನೋಡಿದ್ರಲ್ಲ ಎಷ್ಟು ನೀಟಾಗಿ ಚೈನ್ ಸ್ಟಿಚ್ಚು ಬರುತ್ತೆ ಅಂತ. ನೀವು ಚೈನ್ ಸ್ಟಿಚ್ ಬದಲು ಈ ಬೀಡ್ಸ್ ವರ್ಕನ್ನು ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಮುಂದಿನ ವೀಡಿಯೋಸ್ಗಳೆಲ್ಲ ಫಾಲೋ ಮಾಡ್ತಾ ಹೋಗಿ, ನಿಮಗೆಲ್ಲ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.